ಮೇಲ್ಮರುವತ್ತೂರಿನ ಓಂ ಶಕ್ತಿ ಅಮ್ಮನವರಿಗೆ ಸೇವೆ ಸಲ್ಲಿಸಲು ಮಹಿಳೆಯರು ಮಾಲೆ ಹಾಕಿರುವವರಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಬರಲು ಸಂಪೂರ್ಣ ಬಸ್ ವ್ಯವಸ್ಥೆ ಮಾಡಲಾಗಿದೆ. ಆ ಭಾಗದ ಇತರೆ ಸ್ಥಳಗಳನ್ನು ಸಹ ದರ್ಶನ ಮಾಡಿ ಬರಲು ನಮ್ಮ ಕಡೆಯಿಂದ ಬಸ್ಸುಗಳ ಆಯೋಜನೆ ಮಾಡಲಾಗಿದ್ದು, ಓಂ ಶಕ್ತಿ ಅಮ್ಮನವರ ಭಕ್ತಾದಿಗಳು ಯಾವುದೇ ರೀತಿಯ ತೊಂದರೆ ಇಲ್ಲದಂತೆ ಅವರ ಹರಕೆ ತೀರಿಸಿಕೊಂಡು ಬರಲಿ ಎಂದು KPCC ಸಂಯೋಜಕರಾದ ರಾಜುಗೌಡರು ಶಿಡ್ಲಘಟ್ಟ ನಗರದ ಪೂಜಮ್ಮ ದೇವಾಲಯದ ಮುಂಭಾಗದಿಂದ ಭಕ್ತಾದಿಗಳನ್ನು ಕಳಿಸಿಕೊಟ್ಟು ಮಾತನಾಡಿದರು.
ಕಾದು ಸಾಕಾಗಿ ಅವ್ರು ದಯವಿಟ್ಟು ಎಷ್ಟೊತ್ತಾದ್ರೂ ನಮ್ಗೆ ಲೇಟ್ ಆದ್ರೂ ಪರವಾಗಿಲ್ಲ ಅಂತ ಬಸ್ ಕೊಟ್ಟಿದ್ದಾರೆ. ತುಂಬಾ thanks ನಮ್ಗೆ. ಅದು ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ಅವ್ರ ಆಶೀರ್ವಾದ ನಮ್ಗೆ ಇರ್ಬೇಕು. ನಾವೇನೇ ಕಾರ್ಯಕ್ಕೆ ಹೋಗ್ಲಿ ಬರ್ತೀವಿ. ಇಷ್ಟೇ, ಎರಡೇ ಮಾತೆ ನಾನು ಹೇಳೋದು.
ಅನುಕೂಲ ಮಾಡಿಕೊಟ್ಟವ್ರೆ. ದೇವರ ತಾಯಿ ಒಳ್ಳೇದು ಮಾಡಲಿ ರಾಜಗೌಡವ್ರ. ಮುಂದಿನ ಎಲೆಕ್ಷನ್ಗೆ ಅವ್ರು ಗೆಲ್ಲಿ, ದೇವರು ಒಳ್ಳೇದು ಮಾಡಲಿ.
ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಬಸ್ ಅನುಕೂಲ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸರಿ ಆಯ್ತು, ನಾನು ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ರಾಜುಗೌಡಣ್ಣವ್ರ ಹತ್ರ ಹೋದೆ. ಹೋಗಿದ ತಕ್ಷಣ 10 ನಿಮಿಷ ಮಾತಾಡಿ, ಆಯಿತು ನೀವು ಹೇಳ್ದಂಗೆ ನಾವು ಮಾಡ್ಕೊಡ್ತೀವಿ, ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ರಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು, ಎಷ್ಟೇ ಯಾವುದೇ ಬ್ಯಾಂಕ್ದು ಇವೆಲ್ಲ ಚುನಾವಣೆ ಇತ್ತು, ಆದ್ರೂ ನಮಗೋಸ್ಕರ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಅವ್ರೊಂದು ಬಸ್ ತಂದು ವ್ಯವಸ್ಥೆ ಮಾಡಿಕೊಟ್ರು. ಅದಕ್ಕೆ ಅವ್ರಿಗೆ ಮುಂದಿನ ದೇವರು ಚೆನ್ನಾಗಿ.
ಪಕ್ಕದಿಂದ ವಾರ್ಡಲ್ಲಿ ಇವತ್ತೆಲ್ಲ ಹೆಣ್ಮಕ್ಳು ಅಕ್ಕಪಕ್ಕದ ವಾರ್ಡ್ಗಳವರು ಕೂಡ ಇದ್ದಾರೆ. ಎಲ್ಲ ವರ್ಷ ವರ್ಷ ಪ್ರತಿತಿಯಂತೆ ಹೆಣ್ಮಕ್ಳು ಎಲ್ಲರೂ ಕೂಡ ಓಂ ಶಕ್ತಿಗೆ ಹೋಗ್ತಿದ್ದಾರೆ. ಅವರ ಹರಕೆಗಳು ಏನ್ ಇಟ್ಕೊಂಡಿದ್ದಾರೆ, ಆ ತಾಯಿ ಎಲ್ಲ ಅವರ ಆಸೆಗಳು ಈಡೇರಿಸ್ಲಿ. ಅವ್ರು ಏನು ಭಕ್ತಿಯಿಂದ ಇವತ್ತು ಹೋಗ್ತಿದ್ದಾರೆ, ವರ್ಷ ವರ್ಷ ಇದೇ ರೀತಿ ಹೋಗಕ್ಕೆ ಆ ತಾಯಿ ಶಕ್ತಿ ಕೊಡ್ಲಿ. ಅವ್ರಿಗೆ ಯಾವುದೇ ತರದ ತೊಂದರೆಗಳಿಲ್ಲದೆ ಎಲ್ಲ ಅವ್ರ ಕುಟುಂಬದಲ್ಲಿ ಅವ್ರನ್ನ ಅವ್ರ ಮಕ್ಕಳನ್ನ ಎಲ್ಲ ಕೂಡ ತಾಯಿ ಸುಖವಾಗಿ ಇಡ್ಲಿ ಅಂತ ಹೇಳ್ಬಿಟ್ಟು ಇವತ್ತು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಈಗ ಒಟ್ಟಾರೆ ಎಲ್ಲ ಓಂ ಶಕ್ತಿಗೆ ಯಾರೆಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಎಷ್ಟು ಜನ ಓಂ ಶಕ್ತಿಗೆ ಹೋಗ್ತಿದ್ದಾರೆ, ನಾವ್ ಹೇಳಿದ್ವಿ ನಮ್ ಕೈಲಿ ಶಕ್ತಿ ಮೀರಿ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಅನುಕೂಲ ಮಾಡ್ಕೊಡ್ತೀವಿ ಅಂತ. ಇದೇ ರೀತಿನಲ್ಲಿ ಯಾರೆಲ್ಲ ನಮ್ಮನ್ನು ಸಂಪರ್ಕ ಮಾಡಿ ಈ ರೀತಿ ಹೋಗ್ಬೇಕು ಅಂದಾಗ ಒಂದು ಡೇಟ್, ಕನ್ವೀನಿಯಂಟ್ ಡೇಟ್ ನೋಡ್ಕೊಂಡು ಬಸ್ಗಳು ವ್ಯವಸ್ಥೆ ಮಾಡ್ಕೊಡ್ತಿದೀವಿ. ಇವತ್ತು ಬಸ್ಸಿನ ವ್ಯವಸ್ಥೆ ಕೇಳಿದ್ರು, ಬಸ್ಸಿನ ವ್ಯವಸ್ಥೆ ಕಂಪ್ಲೀಟ್ ಆಗಿ ನಮ್ಮ ಕಡೆಯಿಂದ ಮಾಡ್ಕೊಡ್ತಿದೀವಿ. ಆ ಶಕ್ತಿಗಳು ಓಂ ಶಕ್ತಿಗೆ ಹೋಗೋದು ಅಲ್ಲದೆ ಅಲ್ಲಿ ದೇವಸ್ಥಾನಕ್ಕೆ ಹಾಗೆ ಅಕ್ಕಪಕ್ಕದಲ್ಲೂ ಹೋಗಿ ಬರ್ತಾರೆ ಅಂತ ಅಲ್ಲಿ ಅಕ್ಕಪಕ್ಕ ದೇವಾಲಯಗಳಿಗೂ ಹೋಗಿ ಆ ತಾಯಿ ನಿಮ್ಗೆ ಎಲ್ಲ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸ್ಲಿ ಅಂತ ಮತ್ತೊಮ್ಮೆ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದ.